ಬಸ್ ಸ್ಟ್ಯಾಂಡದಾಗ ನನಗ ಮೊದಲ ಭೆಟ್ಟಾದಿ. ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜಕ್ಕ ಬಂದಿ. ಹುಚ್ಚಿರಪ್ಪ ಜನ ಜಾತ್ರ್ಯಾಗ ಜೀವಂತ ಕೊಡಿಸಿದ್ದಿ. ಸಾಯು ತನಕ ಇರತೀನಿ ಗೆಳೆಯ ಅಂತ ನೀ ಮಾಡಿದ್ದಿ.
ಮಮ್ಮಿ.
ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಅಕ್ಕಿ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾಕೋ ಗೆಳೆಯ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋಗ ಮಳ್ಳ. ನನ್ನ ರಾಧ, ನನ್ನ ರಾಧ, ನಂಬಿದ ಮೈಲಾರಿ ಏನಾದ, ನಿನ್ನ ಪ್ರೀತಿಯಾಗ ಆಗ್ಯನ ನೋಡ ಬರಬಾದ. ಗೆಳತನ ತಿರುಗಿದ ಜಾಗ ನೆನಪಾಗ್ಯವೀಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮೊದಲಿನಂಗ. ಕೇಳಿದಾಗ ಕೊಡತಿದ್ದಿ ಪುಟ್ಟ, ನನ್ನ ಹುಡುಗಿ ನೋಡಕ ಮಸ್ತ. ಮಾತಿಗೊಮ್ಮೆ ಹೇಳುತ್ತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಆಕಿ ಚಿಂತ್ಯಾಗ ಹೋಗನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಆಕಿ ಚಿಂತ್ಯಾಗ ಹೋಗನ ಸೋತ. ನೀ ಚಂದ ಇರಲೆಂದ ಬೇಡತ ದೇವರಿಗೆ, ನೀ ಹೋದ ಮ್ಯಾಲ ಮರಿಬೇಡ ನನ್ನ ಪ್ರೀತಿನ. ಸಣ್ಣಾಕಿ ನನ್ನಾಕಿ ನರೇಗಲ್ಲ ಹೈಸ್ಕೂಲ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಆದಾಕಿ.
Dance, dance.
ಫೋನ ಹಚ್ಚತೇನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂ ಹಚ್ಚಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರೆಯಲಿ ಹೆಂಗ ಗೆಳತಿ ನೀ ಮ್ಯಾಗ, ಸುಖವಿರಲಿ ಹೋಗ ಕಲ್ಲುವ ನಿನ್ನ ಬಾಳಿನ್ಯಾಗ. ಕಟ್ಟಿ ಮ್ಯಾಲ ಕುಂತಾಗ ಬಾದಿ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಊರಾಗ. ಸೂಕ್ಷ್ಮ ಐತೋ ನಿನ್ನವನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬೇಡ ಗಂಡನ ಮನಿಯಾಗ. ಮರೆತು ಹೋಗ ಮರೆತು ಹೋಗ ನೆರೆಗಲ್ಲ ಹುಡುಗನ ಮರೆತೋಗ, ಮಾಡಿಕೊಂಡ ಗಂಡನ ಜೋಡ ಹೋಗ. ಬ್ಯಾಡ ಹೋಗ ಬ್ಯಾಡ ಹೋಗ ಹಿಂದಿನ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ಚಿ ಹಾದಿ ಮಣ್ಣಾಗ, ಹೋಗಿ ಕುಂತಿದಿ ಗಂಡನ ಮಗಲಾಗ. ನನ್ನಾಕಿ ನನ್ನಾಕಿ ಹೈಸ್ಕೂಲ ಸಾಲಿಗೆ ಹೋಗಾಕಿ, ನನ್ನ ಪ್ರೀತಿ ಮರತ ದೂರ ಹೋಗಾಕಿ. Thank you, thank you so much.
Okay, ಬರ್ಲಿ ಜೋರಾದ ಚಪ್ಪಾಳೆ ಬರ್ಲಿ ಸ್ನೇಹಿತರೆ ನಮ್ಮ ಮೈಲಾರಿ ಅವರಿಗೆ. ಖಂಡಿತವಾಗ್ಲೂ ನಿಮ್ಮ ನೆಚ್ಚಿನ ಎಲ್ಲ ಜನಪದ ಗೀತೆಗಳನ್ನ ಹಾಡ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಒಂದು ವಿಶೇಷವಾದಂತಹ ಡ್ಯಾನ್ಸ್ ಅನ್ನ ತೆಗೆದುಕೊಂಡು ಬರ್ತಾ ಇದ್ವಿ. ನಮ್ಮ ತಂಡದ ಹೆಮ್ಮೆ ನೃತ್ಯಗಾರ್ತಿ ಶ್ರುತಿ ಅವರಿಂದ ಒಂದು ವಿಶೇಷವಾದಂತಹ ಡ್ಯಾನ್ಸ್ ನೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ವಿ. ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಪುನೀತ್ ಮೆಲೋಡೀಸ್ ಪಲ್ಲವಿ ಗಾನ ಭಜಾನ. ಈ ಒಂದು ಕಾರ್ಯಕ್ರಮದಲ್ಲಿ ನೋಡೋಣ ಒಂದು ವಿಶೇಷವಾದಂತಹ ಒಂದು ಡ್ಯಾನ್ಸ್ ಅನ್ನ ತೆಗೆದುಕೊಂಡು ಬರ್ತಾ ಇದ್ವಿ. ನಮ್ಮ ತಂಡದ ನೃತ್ಯಗಾರ್ತಿ ಶ್ರುತಿ ಅವರಿಂದ ನೋಡೋಣ ಒಂದು ವಿಶೇಷವಾದಂತಹ ಡ್ಯಾನ್ಸ್. ಹಾಗೆ ಶ್ರೀ ತ್ಯಾಗವೀರ ಮಹಾದಾನಿ ಸಿರಸಂಗಿ ಲಿಂಗರಾಜ್ ದೇಸಾಯಿರವರ 164ನೇ ಜಯಂತ್ಯೋತ್ಸವ ಹಾಗೂ ಕೂಡ ಒಕ್ಕಲಿಗರ ಯುವ ಸಮಾವೇಶದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮ ನೋಡಲಿಕ್ಕೆ ಆಗಮಿಸುತ್ತಿರುವಂತಹ ಎಲ್ಲ ಪ್ರೇಕ್ಷಕ ಅಭಿಮಾನಿ ದೇವರುಗಳಿಗೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ನೋಡೋಣ ಒಂದು ವಿಶೇಷವಾದಂತಹ ಡ್ಯಾನ್ಸ್ನೊಂದಿಗೆ ಕಾರ್ಯಕ್ರಮನ ಮತ್ತೆ ಮುಂದುವರಿಸ್ತಾ ಇದೀವಿ. ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ಶ್ರುತಿ ಅವರಿಂದ. ಹಾಗೆ ನಿಮ್ಮನ್ನೆಲ್ಲ ನಕ್ಕು ನಗ್ಸಲಿಕ್ಕೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪ್ರಪಂಚದ ಅತಿ ಎತ್ತರವಾದಂತ ಮನುಷ್ಯ ನಿಮ್ಮನ್ನೆಲ್ಲ ನಕ್ಕು ನಗ್ಸಲಿಕ್ಕೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಅವರು ಕೂಡ ಹೇಳ್ತಾ, ಈಗ ನೋಡೋಣ ವಿಶೇಷವಾದಂತಹ ಒಂದು ಡ್ಯಾನ್ಸ್ನೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ದೀವಿ. ಇನ್ನು ಹಲವಾರು ಗೀತೆಗಳನ್ನ ತಾವೆಲ್ಲ ಕೇಳಲಿದ್ದೀರಿ ಅಂತ ಹೇಳ್ತಾ ನೋಡೋಣ ಒಂದು ವಿಶೇಷವಾದಂತಹ, ಸ್ವಲ್ಪ ಅಲ್ಲಿ ಬರ್ಲಿಕ್ಕೆ ದಾರಿ ಮಾಡಿಕೊಡ್ಬೇಕು ಅನಗೌಡ್ರೆ, ಸ್ವಲ್ಪ ಅಲ್ಲಿ ಬರಾಕ ದಾರಿ ಮಾಡಿಕೊಡ್ರಿ. ನೋಡೋಣ ಒಂದು ವಿಶೇಷವಾದಂತಹ ಡ್ಯಾನ್ಸ್ನೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದೀವಿ. ನಮ್ಮ ತಂಡದ ನೃತ್ಯಗಾರ್ತಿ ಶ್ರುತಿ ಅವರಿಂದ ನೋಡೋಣ ಒಂದು ವಿಶೇಷವಾದಂತಹ. ನೋಡೋಣ ಒಂದು ವಿಶೇಷವಾದಂತಹ ಡ್ಯಾನ್ಸ್ನೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿರ್ತಕ್ಕಂಥ ಎಲ್ಲ ನರೆಗಲದ ಸಮಸ್ತ ಜನತೆಗೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ವಿಶೇಷವಾದಂತಹ ಒಂದು ಗೀತೆಯೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ದೀವಿ. ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ಶ್ರುತಿ ಅವರಿಂದ ನೋಡೋಣ ಒಂದು ವಿಶೇಷವಾದಂತಹ ಡ್ಯಾನ್ಸ್. ಹಾಗೆ ಮದುವೆ, ಜಾತ್ರೆ, ಉರುಸು ಯಾವುದೇ ಒಂದು ಶುಭ ಸಮಾರಂಭಗಳಿಗಾಗಿ ಸಂಪರ್ಕಿಸ್ರಿ ಪುನೀತ್ ಮೆಲೋಡೀಸ್ ಪಲ್ಲವಿ ಗಾನ ಭಜಾನ ಗಜೇಂದ್ರಗಡ ತಂಡವನ್ನ ಸಂಪರ್ಕಿಸಿ ಅಂತ ಹೇಳ್ತಾ ನೋಡೋಣ ಒಂದು ವಿಶೇಷವಾದಂತಹ ಈ ಒಂದು ಗೀತೆಯೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ದೀವಿ. ದಯವಿಟ್ಟು ಅಲ್ಲಿ ಮ್ಯಾಲಗಡೆ ಕೂತಿರ್ತಕ್ಕಂಥ ಅಲ್ಲಿ ಏನೋ ಕೇಬಲ್ ವೈರ್ಗಳದಾವ ತನ್ನ ಹುಷಾರು. ಸ್ವಲ್ಪ ಮ್ಯಾಲೆ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಅಣ್ತಂಬ್ರು ದಯವಿಟ್ಟು ಅಲ್ಲಿ ಕೇಬಲ್ ವೈರ್ಗಳದಾವ, ದಯವಿಟ್ಟು ತಾವು ಶಾಂತ ರೀತಿಯಿಂದ ಕುಳಿತು ಕಾರ್ಯಕ್ರಮನ ವೀಕ್ಷಣೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ನೋಡೋಣ ಒಂದು ವಿಶೇಷವಾದಂತ ಒಂದು ಡ್ಯಾನ್ಸ್ನೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದೀವಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಗೀತೆನ ತರ್ತಾ ಇದ್ದೀವಿ. ನೋಡೋಣ ಒಂದು ವಿಶೇಷವಾದಂತಹ ಒಂದು ಗೀತೆ ಮುಗಿದ ತಕ್ಷಣನೇ ಒಂದು ಅದ್ಭುತವಾದಂತಹ ಡ್ಯಾನ್ಸ್ ಅನ್ನ ತಗೊಂಡು ಬರ್ತಾ ಇದೀವಿ ಅಂತ ಹೇಳ್ತಾ ಕೇಳೋಣ. Ready, track sound.
Track.
Hello. Check track track.
Hello.
ಹೋದ್ ಹೊಂಟಾಳೋ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಂದ ದೊಡ್ಡ ನಮ್ಮ ಮಾವನ ಮಗಳ ನಿನ್ನಿಂದ ದೊಡ್ಡ.
ಬೆಂಕಿ ಮಾವ ಬಿಡ್ಬೇಡ.
ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟಲಿಯ ಮ್ಯಾಗ, ಕುಡಿದು ಕುಡಿದು ವಾಂತಿ ಮಾಡ್ಕೊಂಡ್ ತಂಗಿಯ ಮ್ಯಾಗ. ಹುಡುಗಿ ಮಾಡಿದ ತಪ್ಪ, ಹುಡುಗಿ ಮಾಡಿದ ತಪ್ಪ ಹಾಕಬೇಡ ತಂಗಿಯ ಮ್ಯಾಗ. ಹುಡುಗಿ ಮಾಡಿದ ತಪ್ಪ ಹಾಕಬೇಡ ತಂಗಿಯ ಮ್ಯಾಗ. ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು,
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಮ್ಯಾಲಿ ಓನ್ಯಾಗ ದೋಸ್ತ ಮಸ್ತೈತೋ ಮಾಲ, ಕಡ್ಕೊಂತ ಹೊಂಟರ ಹೊಡಿತಾವ ದುಡ್ಕೊಳಕಲ್ಲ.
ಅಕ್ಕಿ ಮಾರಿ ಮ್ಯಾಗ, ಅಕ್ಕಿ ಮಾರಿ ಮ್ಯಾಗ ಬೀಳ್ತಾವ ಭಾರಿ ಡಿಂಪಲ.
ಆಕೆ ಮಾರಿ ಮ್ಯಾಗ ಬೀಳತಾವ ಭಾರಿ ಡಿಂಪಲ್ಲ. ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು,
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ
ದೊಡ್ಡ. ಹೌದಾ? ಒಂದ ಹುಡುಗಿ ಲಂಗ ತೊಟ್ಟಾಳು, ಕೈಯಾಗ ಒಂದು ಬುಕ್ಕ ಹಿಡ್ಕೊಂಡು ಕಾಲೇಜ್ ಹೊಂಟಾಳು. ಲವ್ ಲವ್ ಅಂತ ಹುಡುಗಿ ಲಂಗ ತೊಟ್ಟಾಳು, ಕೈಯಾಗ ಒಂದು ಬುಕ್ಕ ಹಿಡ್ಕೊಂಡು ಕಾಲೇಜ್ ಹೊಂಟಾಳು. ಆಕಿ ಪಾಕೆಟ್ದಾಗ,
ಅಕ್ಕಿ ಪಾಕೆಟ್ದಾಗ ಚೈನಾ ಕಂಪ್ನಿ ಮೊಬೈಲ್ ಇಟ್ಟಾಳು.
ಆಕಿ ಪಾಕೆಟ್ದಾಗ ವಿವೋ ಕಂಪ್ನಿ ಮೊಬೈಲ್ ಇಟ್ಟಾಳು.
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು,
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು.
ನಮ್ಮ ಕಾಲೇಜ್ ದಾರ ಕಟ್ಟಾಳು.
ಜರ್ಕಿನೊಳಗ ಮಸ್ತ್ ಕಾಂತಾಳು, ಯಾಕೋ ಏನೋ ಗೊತ್ತಿಲ್ಲ ಬುರ್ಕ ಕಟ್ಟಾಳು.
ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಒಳಗ ಮಸ್ತ ಕಾಣ್ತಾಳು. ಯಾಕೋ ಏನೋ ಗೊತ್ತಿಲ್ಲ ನನಗ ಬಗ್ಗ ಹೊಡ್ಸ್ಯಾಳು. ನಮ್ಮ ಮಾಲಿಕಪುರ, ನಮ್ಮ ಮಾಲಿಕಪುರ ಬಸ್ ಸ್ಟ್ಯಾಂಡ್ದಾಗ ಮಾಮ ಅಂದಾಳು. ನಮ್ಮ ಮಾಲಿಕಪುರ ಬಸ್ ಸ್ಟ್ಯಾಂಡ್ದಾಗ ಮಾಮ ಅಂದಾಳು.
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ಹಗ್ಗ ಕಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ಹಗ್ಗ ಕಟ್ಟಾಳು.
ಬೆಂಕಿ.
ಓಕೆ.
ಧನ್ಯವಾದಗಳು. ಬರ್ಲಿ ಜೋರಾದ ಚಪ್ಪಾಳೆ.
ಓಕೆ, ಧನ್ಯವಾದಗಳು. ಬರಲಿ ಜೋರಾದ ಚಪ್ಪಾಳೆ ಸ್ನೇಹಿತರೆ. ಓಕೆ, ಕಾರ್ಯಕ್ರಮ ಮುಂದುವರಿಸೋಣ. ಕೇಳೋಣ ಒಂದು ವಿಶೇಷವಾದಂತ ಒಂದು ಡ್ಯಾನ್ಸ್ ಅನ್ನ ತೆಗೆದುಕೊಂಡು ಬರ್ತಾ ಇದೀವಿ. ನಮ್ಮ ತಂಡದ ನೃತ್ಯ ಟ್ರ್ಯಾಕ್ ಸೌಂಡ್ ರೆಡಿ.
ಒಳ್ಳೆ ಸಾಕಳಿ ಕಾಲಾಗ ಚಾಳ ಹಾಕೊಂಡ್ ಹೆಂಗ್ ಬರ್ತಾವ ನೋಡು ರೋಡ್ ಮ್ಯಾಲ, ಜಿಳುಕ್ ಜಿಳುಕ್ ಸೊಂಟ ಹೊಳ್ಳಾಡ್ಸ್ಕೊತ. ಹುಡುಗರೆಲ್ಲ ಅಕ್ಕಿನ ನೋಡಕತ್ತಾವ ನೋಡು, ಅಕ್ಕಿನ ನೋಡಕತ್ತಾವ ನೋಡಲಿ ನೋಡಲಿ.
ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿ ಮೂಗ. ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿ ಮೂಗ. ಹೊಡಿತಾರ ಕೂಗ. ಇನ್ನ ಮ್ಯಾಟ್ರಿಕ ಮುಗುದಿಲ್ಲ ಹುಡುಗಿ, ನಿನಗ ಲ್ಯಾಟರ ಯಾರು ಹೋಗದಿಲ್ಲ. ನಿಂದ ಬರೇ ಬಂದೈತಿ ಫುಲ್ಲ, ಎಷ್ಟರ ಉಬ್ಬ್ಯಾವಗಲ್ಲ. ಏ ಮಾವ.
ಏನ ಹುಡುಗಿ?
ಚುಟು ಚುಟು.
ಎಲ್ಲಿ?
Bad boy Veeresh.
Hubballi ಕೋರಿ ಬಂದೀನಿ ಹಾರಿ, ಹುಬ್ಬಳ್ಳಿ ಕೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಹೌಹಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಹೌಹಾರಿ, ಹುಚ್ಚಿಡಿಸಬೇಡ ನೀ ಕೋರಿ.
ಏ ಮಾವ.
ಏನ ಹುಡುಗಿ?
ಚುಟು ಚುಟು.
ಚುಟು ಚುಟು ಅಂತೈತೆ, ಚುರು ಚುರು ಮಾಡ್ತೈತೆ.
ನೀ ಯಾರ, ಯಾವ ಊರ? ನೀ ಯಾರ, ಯಾವದ ನಿನ್ನ ಊರ? ಗುರ್ತ ಸಿಕ್ಕಿಲ್ಲಿನ್ನು ಹುಡುಗಿ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
I like it.
ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಬಂದರ ಬರ್ತೀನಿ, ಹೋದರ ಹೊತ್ತೀನಿ, ಬಂದರ ಬರ್ತೀನಿ, ಹೋದರ ಹೊತ್ತೀನಿ, ನೀ ಯಾವ ಕೇಳವ ನನಗ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡಿಸಿಯೇನ ನನಗ ಬೆಳ್ಳಿ ಕೊಡಿಸಿಯೇನ? ನೀ ಏನ ಬಂಗಾರ ಕೊಡಿಸಿಯೇನ ನನಗ ಬೆಳ್ಳಿ ಕೊಡಿಸಿಯೇನ?
ಬಾರಿಗೆ ಹೋದೇನ ಬಿಯರ್ ಕುಡ್ದೇನ, ಬಾರಿಗೆ ಹೋದೇನ ಬಿಯರ್ ಕುಡ್ದೇನ, ನಿಶೆನ ಏರ್ತಿಲ್ಲ ನಂಗ, ನಿಶೆನ ಏರ್ತಿಲ್ಲ. ನಾನೇ 30 ಕುಡ್ದಿನೇನ ಇಲ್ಲ 60 ಕುಡ್ದಿನೇನ? ನಾನೇ 30 ಕುಡ್ದಿನೇನ ಇಲ್ಲ 60 ಕುಡ್ದೇನೇನ? ಬಾರಿಗೆ ಹೋದೇನ ಬಿಯರ್ ಕುಡ್ದೇನ, ಬಾರಿಗೆ ಹೋದೇನ ಬಿಯರ್ ಕುಡ್ದೇನ, ನಿಶೆನ ಏರ್ತಿಲ್ಲ ನಂಗ, ನಿಶೆನ ಏರ್ತಿಲ್ಲ.
ನಾನೇನ್ 30 ಕುಡ್ದಿನೇನ ಇಲ್ಲ 60 ಕುಡ್ದಿನೇನ, ನಾ ಏನ್ 30 ಕುಡ್ದಿನೇನ ಇಲ್ಲ 60 ಕುಡ್ದಿನೇನ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಚಂದ ಈಕಿ ನೋಟ ಹೊಡಿಸಾಳ ಕೂದಲ ಕಟ್ಟ, ಏನ ಚಂದ ಈಕಿ ನೋಟ ಹೊಡಿಸಾಳ ಕೂದಲ ಕಟ್ಟ, ಈಕಿ ಚಿಂತ್ಯಾಗ ಹೋಗವ ತಮ್ಮ ದಿನ ಊಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ್ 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 ಕೇಳ ಪಡ್ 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 ಪಡ.
ಹಾಗೂ ನಮ್ಮ ತಂಡದ ಗಾಯಕಿ ನಾಯಕಿ ಪಲ್ಲವಿ ಗಜೇಂದ್ರಗಡ ಅವರಿಂದ ಕೇಳೋಣ ಒಂದು ವಿಶೇಷವಾದಂತಹ ಗೀತೆಯೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದೀವಿ.
ಸರ, ಆಕಿ ಕುಣದದ್ದೇನ ಡ್ಯಾನ್ಸ್ ಅನಿಸ್ತಿ.
ಹಲೋ, ಹಾ ಹಾ.
ಆ ಅವ್ವಿ ಕುಣದಿದ್ರೆ ಸೇಮ್.